ಇದು ಚಂಡೀಗಢದಲ್ಲಿ ಸೆಕ್ಟರ್ಗಳವಲ್ಲ, ಆ ಥರ ಬ್ಯಾಂಕಿಂಗ್ ಸೆಕ್ಟರ್ಗಳ ಇರ್ತಕ್ಕಂಥ ಒಂದು ಜಾಗ ಇಲ್ಲಿ. ಇಲ್ಲಿನ ಇರ್ತಕ್ಕಂಥ ಬ್ಯಾಂಕಿಂಗ್ ವ್ಯವಸ್ಥೆನಲ್ಲಿ ಉತ್ತಮವಾದ ಸೇವೆ ಕೊಡಬೇಕು, ಉತ್ತಮವಾದ ಅಪ್ರೋಚ್ ಇರಬೇಕು. ಆ ದೃಷ್ಟಿನಲ್ಲಿ ನಾವು ದೃಷ್ಟಿ ಇಟ್ಕೊಂಡು ಇವತ್ತು ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ ಹಿರಿಯರೆಲ್ಲ ಹಾಕ್ಕೊಟ್ಟಂಥ ಒಂದು ಮಾರ್ಗದರ್ಶನ, ಅವರು ಈಗಲೂ ಸಹ ಮಾರ್ಗದರ್ಶನವನ್ನು ಕೊಟ್ಕೊಂಡು ಹೋಗ್ತಾ ಇದ್ದಾರೆ. ಅದಲ್ಲದೆ ನಮ್ಮ ಸರ್ಕಾರ ಬೇಕಾದಷ್ಟು ನಮಗೆ ಸವಲತ್ತುಗಳನ್ನ ಕೊಡ್ತಾ ಇದ್ದಾರೆ. ಯಾಕೆಂದರೆ ಇದು ರೈತರ ಬ್ಯಾಂಕು. ಇದ್ರೇನು ಅಂದರೆ ಎಲ್ಲ ಝೀರೋ ಪರ್ಸೆಂಟ್ ಬಡ್ಡಿ ಕೊಡ್ತಕ್ಕಂಥದ್ದು, ಮೂರು ಪರ್ಸೆಂಟ್ ಬಡ್ಡಿ ಕೊಡ್ತಕ್ಕಂಥದ್ದು, ಒಂಬತ್ತು ಪರ್ಸೆಂಟಿಗೆ ಬಡ್ಡಿ ಕೊಡ್ತಾರೆ. ಅತ್ಯಂತ ಕಡಿಮೆ ಬಡ್ಡಿ, ರೈತರ ರೈತರ ಪರವಾದಂಥ ಬ್ಯಾಂಕು. ಯಾಕೆಂದರೆ ಇಲ್ಲಿ ಲಾಭದ ಒಂದು ಉದ್ದೇಶ ಅಲ್ಲ, ನಾವು ಸರ್ಕಾರದ ನೀತಿ ನಿಯಮಗಳ ಅನುಗುಣವಾಗಿ ಸರ್ಕಾರ ಏನು ಕಟ್ಟುಪಾಡುಗಳು ಇರ್ತದೋ ಅದರ ಕಟ್ಟುಪಾಡುಗಳ ಜೊತೆಯಲ್ಲಿ ನಾವು ಕೆಲಸ ಮಾಡಬೇಕಾಗಿರೋದ್ರಿಂದ ನಾವು ಒಂದು ಉತ್ತಮವಾದ ಕೆಲಸವನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಹಿರಿಯರ ಸಹಕಾರ ಇದೆ, ಎಲ್ಲರ ಒಂದು ಮಾರ್ಗದರ್ಶನ ಇದೆ. ನಮ್ಮ ಸಿಬ್ಬಂದಿ ವರ್ಗದವರು, ನಮ್ಮ ಎಂ ಡಿ ಅವರು ಎಲ್ಲರೂ ಉತ್ತಮವಾದ ಸಹಕಾರ ನೀಡ್ತಾವ್ರೆ. ಮುಂದಿನ ದಿನಗಳಲ್ಲಿ ನಮ್ಮ ಎಮ್ ಎಲ್ ಸಿ ಅವರು ಹೇಳ್ದಂಗೆ ಈ ಬ್ಯಾಂಕು ಇಡೀ ರಾಷ್ಟ್ರದಲ್ಲಿ, ಇಡೀ ನಮ್ಮ ರಾಜ್ಯದಲ್ಲಿ ಒಂದು ಪ್ರಥಮ ಸ್ಥಾನಕ್ಕೆ ಬರೋದಕ್ಕೆ ಯಾವುದೇ ಥರದ ಇಲ್ಲ. ಯಾಕೆಂದರೆ ಬೆಂಗಳೂರು ಇವತ್ತು ಒಂದು ಎಲೆಕ್ಟ್ರಾನಿಕ್ ಹಬ್ಸು, ಅದನ್ನು ನಾವು I T ಡಿಪಾರ್ಟ್ಮೆಂಟ್ನ ವಿಶೇಷವಾಗಿ ಇವತ್ತು ಏನು I T ಡಿಪಾರ್ಟ್ಮೆಂಟಲ್ಲಿ ಪ್ರಾರಂಭ ಆಗಿ ಎಲ್ಲ ಬ್ಯಾಂಕ್ಗಳಲ್ಲೂ ಏನೋ ಒಂದು ಸವಲತ್ತುಗಳು ಸಿಗ್ತವೆ, ಆ ಒಂದು ಎಲ್ಲವನ್ನು ನಾವು ನಮ್ಮ ಸ್ಥಾಪನೆ ಮಾಡ್ತಾ ಇದ್ದೀವಿ. ನಮ್ಮದೇ ಒಂದು ಡೇಟಾ ಸೆಂಟರ್ನೂ ಸಹ ಓಪನ್ ಮಾಡ್ತಾ ಇದ್ದೀವಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇದಕ್ಕೊಂದು ಒಳ್ಳೆಯ ಭವಿಷ್ಯ, ಒಂದು ಉತ್ತೇಜನ ಇರ್ತದೆ ಅನ್ನುವಂಥದ್ದು ನನ್ನ ಭಾವನೆ.
ಸರ್, ಹೊಸ ಯೋಜನೆಗಳೇನಾದ್ರು ಚರ್ಚೆ ಆಯ್ತಾ?
ರೈತರ ರೈತರ ಮಕ್ಕಳಿಗೆ.
ಆಮೇಲೆ ಏನಾದ್ರು ಹೊಸ ಯೋಜನೆಗಳ
ಬಾಡಿನಲ್ಲಿ ಜ ಎಲ್ಲ ಚರ್ಚೆಗಳು ಅಂತ ಅಂದರೆ ಈ ಸರಿ ಎಲ್ಲರಿಗೂ ಪ್ರತಿ ಸರಿ ನಾವು ಡಿವಿಡೆಂಟ್ ಕೊಡ್ತೀವಿ ಕೊಡ್ತಾ ಇಲ್ಲಿವರೆಗೂ ಕೊಟ್ಟಿರಲ್ಲ. ಒಂದೇ ಒಂದು ಸರಿ ಈ ಪಾಯಿಂಟ್ ಏಯ್ಟ್ ನೈನ್ ಪರ್ಸೆಂಟ್ನ ಇಲ್ಲಿವರೆಗೂ ಡಿವಿಡೆಂಟ್ ಕೊಟ್ಟಿದ್ರು. ಇಲ್ಲಿವರೆಗೂ ನಾವು ಕಟ್ಟಡದ ಒಂದು ಕಟ್ಟಡ ಕಟ್ಟಬೇಕಾದಂಥ ದೃಷ್ಟಿ ಇದ್ದದ್ರಿಂದ ನೀವು ಇಲ್ಲಿಗೆ ಡಿವಿಡೆಂಟ್ ಕೊಟ್ಟಿರಲಿಲ್ಲ. ಇವತ್ತು ಇವತ್ತು ಒನ್ ಪಾಯಿಂಟ್ ಫೈವ್ ಪರ್ಸೆಂಟ್ ಡಿವಿಡೆಂಟ್ನ ಡಿಕ್ಲೇರ್ಡ್ ಮಾಡಿದ್ದು. ಎಲ್ಲ ಸದಸ್ಯರು ಏನು ಮಾಡ್ತಾ ಇದ್ದೀರಿ, ಬಿಲ್ಡಿಂಗ್ ಕಟ್ತಾ ಇದ್ದೀರಿ, ನಿಮಗೆಲ್ಲ ಅನುಕೂಲ ಆಗಲಿ, ಒಂದು ಕೋಟಿ ಹದಿನೇಳು ಲಕ್ಷ ಏನು ಬರ್ತದೆ ಡಿವಿಡೆಂಟ್ನ ನೀವು ನೀವೇನು ಮಾಡಿಕೊಂಡು ಕಟ್ಟಡನ ಬೇಗ ನೀವು ಮುಗಿಸಿ ಇದನ್ನು ನಮ್ಮ ಕ ಸ್ವಂತ ಕಟ್ಟಡದಲ್ಲೇ ಮುಂದಿನ ಜನರ ಜನರಲ್ ಬಾಡಿ ಆಗೋ ರೀತಿಯಲ್ಲಿ ನಾವೆಲ್ಲ ಅಷ್ಟು ಮುಂದಿನ ಜನರಲ್ ಬಾಡಿ ಎಷ್ಟಾದ್ರೂ ಸದ್ಯ ಶೀಘ್ರದಲ್ಲಿ ನೀವು ಮಾಡಿ ಅಂತ ಎಲ್ಲರಿಗೂ ನಮ್ಗೆ ಹರಸಿದ್ದಾರೆ. ಮತ್ತು ಲೋನ್ಗಳು ಇದರಲ್ಲೆಲ್ಲನೂ ತುಂಬ ಸಹಕಾರವನ್ನು ನೀಡ್ತಾ ಇದ್ದಾರೆ. ಮತ್ತು ಎಲ್ಲ ಇದನ್ನು ಮಾಡಿದಂಥವ್ರಿಗೆ, ಉತ್ತಮವಾದ ಸೇವೆ ಮಾಡಿದಂಥವ್ರಿಗೆ ಇವತ್ತು ಅವರಿಗೆ ಸನ್ಮಾನ ಮಾಡಿದ್ದೀವಿ. ನಮಗೆ ವಿಶೇಷವಾಗಿ ಗೋಲ್ಡ್ ಲೋನಲ್ಲಿ ನಮಗೇನು ಟಾರ್ಗೆಟ್ ಇತ್ತು, ನಮ್ಗೆ ಇದ್ದದ್ದು ಮುನ್ನೂರು ಕೋಟಿ ಟಾರ್ಗೆಟ್ ಇತ್ತು, ಇದು ನಾನ್ನೂರ ಅರವತ್ತೈದು ಕೋಟಿಗೆ ಟಾರ್ಗೆಟ್ಗೆ ಹೋಗಿದ್ದೀವಿ. ಗುರಿ ಮೀರಿ ಸಾಧನೆ ಮಾಡಿದ್ದಾರೆ ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರು, ನಮ್ಮ ಆಡಳಿತ ಮಂಡಳಿಯವರು ಸೇರಿಕೊಂಡು ಗುರಿ ಮೀರಿ ಸಾಧನೆಯನ್ನು ಮಾಡಿದ್ದಾರೆ. ಅವ್ರಿಗೂ ಸಹ ಇವತ್ತು ಸನ್ಮಾನ ಇಟ್ಕೊಂಡಿದ್ದೀವಿ. ಯಾರ್ಯಾರು ಎಲ್ಲ ನಮ್ಮ ಸಹಕಾರ ನೀಡ್ತಾರೋ ಅವ್ರು ಬೆನ್ನು ತಟ್ಟೋದು, ಎಲ್ಲಿ ನಮಗೆ ಕಡಿಮೆ ಆಗ್ತದೋ ಅಲ್ಲಿ ಅವ್ರಿಗೆಲ್ಲರಿಗೂ ಸರಿಪಡಿಸ್ಕೊಂಡು ಮಾಡ್ಕೊಂಡು ಹೋಗುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ.
ಓಕೆ ಓಕೆ
ಏನಂತ ಹಮ್ಮಿಕೊಂಡಿದ್ರಿ, ಹೇಗಾಯ್ತು ಕಾರ್ಯಕ್ರಮ? ಸುಶಿಕ್ಷಿತವಾಗಿ ನಡೀತಾ?
ನಮ್ಮ ಎಮ್ ಎಲ್ ಸಿ.
ಇವತ್ತು
ಜನರಲ್ ಬಾಡಿ ನಮ್ಮ D C C bank, Bengaluru D C C bank general body ಚೆನ್ನಾಗಾಗಿದೆ. ನಮ್ಮ ಡಿ ಸಿ ಸಿ ಬ್ಯಾಂಕ್ನ ಜನರಲ್ ಬಾಡಿ ಭಾಳ ವಿಶೇಷವಾಗಿ ನಮ್ಮ ಯಾರು ಷೇರುದಾರರಿದ್ದಾರೆ, ನಮ್ಮ ಸದಸ್ಯರುಗಳಿದ್ದಾರೆ, ಎಲ್ಲ ವಿಭಾಗಗಳಿಂದ ಕೂಡ ಒಂದು ಹಬ್ಬದ ರೀತಿಯ ವಾತಾವರಣವನ್ನು ನಿರ್ಮಾಣ ಮಾಡ್ತೀವಿ. ಆ ನಿರ್ಮಾಣದಲ್ಲಿ ಇಡೀ ಸಹಕಾರಿಗಳೆಲ್ಲ ಒಂದು ಕಡೆ ಸೇರಿ ಇವತ್ತು ಒಂದು ಹಬ್ಬದ ಊಟ ಮಾಡ್ದಂಗೆ ಮಾಡಿ ನಾವೆಲ್ಲ ಒಂದು ಕಡೆ ಕಲಿತು ಬ್ಯಾಂಕಿನ ಸಾಧಕ ಬಾಧಕಗಳು, ಸಾಧನೆಯ ಹಿನ್ನೆಲೆಯನ್ನು ಸಮಗ್ರವಾಗಿ ಪರಿಶೀಲಿಸಿ ಮುಂದಿನ ಯಾವ ರೀತಿ ದಿಸೆಯಲ್ಲಿ ಬ್ಯಾಂಕು ಸಾಗಬೇಕು ಅನ್ನೋದನ್ನು ಕೂಡ ಸಮಗ್ರವಾಗಿ ಚರ್ಚೆ ಮಾಡ್ತಾ ಹೋಗ್ತೀವಿ. ಈ ಅವಧಿಯಲ್ಲಿ ನಮ್ಮ ಹನುಮಂತಯ್ಯನವರು ಅವರು ಅಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಣೆ ಮಾಡಿದ್ರು. ಅವರು ಕೂಡ ಅತ್ಯುತ್ತಮವಾಗಿ ಒಳ್ಳೆ ರೀತಿಯಲ್ಲಿ ಬ್ಯಾಂಕ್ನ ಉತ್ತಮವಾಗಿ ನಡೆಸ್ಕೊಂಡು ಬಂದಿದ್ದಾರೆ. ಅದೇ ರೀತಿಯಾಗಿ ಹನುಮಂತಯ್ಯನವರು ಆದಮೇಲೆ ನಮ್ಮ ವಿಜಯ್ ದೇವರವರು ಅವರು ಅಧ್ಯಕ್ಷರಾಗಿ ಈಗ ಕಾರ್ಯನಿರ್ವಹಣೆ ಮಾಡ್ತಾ ಇದ್ದಾರೆ. ನಮ್ಮ ಅವಧಿಯಲ್ಲಿ ಕಟ್ಟಡ ನಿರ್ಮಾಣ ಕಾಮಗಾರಿ ಪ್ರಾರಂಭ ಆಯಿತು. ಸುಮಾರು ಹತ್ತು ಕೋಟಿಗೂ ಅಧಿಕವಾದಂಥ ರೀತಿಯಲ್ಲಿ, ಅತ್ಯಾಧುನಿಕವಾದಂಥ ರೀತಿಯಲ್ಲಿ ಯಾವುದೇ ಕಮರ್ಷಿಯಲ್ ಬ್ಯಾಂಕು, ನ್ಯಾಷನಲೈಸ್ ಬ್ಯಾಂಕಿನ ಕೇಂದ್ರ ಕಚೇರಿಗಳಿಗೆ ಕಡಿಮೆ ಇಲ್ಲದಂತೆ ಚಾಮರಾಜಪೇಟೆ ಫಿಫ್ತ್ ಮೈನ್ ರೋಡಲ್ಲಿ ನಾವು ಹೊಸ ಬಿಲ್ಡಿಂಗನ್ನು ಮಾಡ್ತಾ ಇದ್ದೀವಿ. ಅದು ಕೆಲವೇ ದಿನಗಳಲ್ಲಿ ಉದ್ಘಾಟನೆ ಕೂಡ ಆಗ್ತಾ ಇದೆ. ಬ್ಯಾಂಕು ಸುಸ್ಥಿರವಾಗಿ ಯಾರು ನಮ್ಮ ಠೇವಣಿದಾರರಿದ್ದಾರೆ ಅವರ ಹಣವನ್ನು ಅತ್ಯಂತ ಸದುಪಯೋಗ ಮಾಡಿಕೊಂಡು ಏಳು ಕೋಟಿಗೂ ಅಧಿಕವಾದಂಥ ಮೊತ್ತ ಈ ಸಾರಿ ಲಾಭ ಮಾಡಿದ್ದೀವಿ. ಎಲ್ಲ ರೀತಿಯಲ್ಲೂ ರೈತರ ಬ್ಯಾಂಕ್ ಆಗಿರೋದ್ರಿಂದ ರೈತರಿಗೆ ನಾವು ವಿಶೇಷವಾಗಿ ಸರ್ಕಾರದಿಂದ ಬರಬೇಕಾದಂಥ ಸವಲತ್ತುಗಳನ್ನು ಏನೇನು ಕಾರ್ಯಕ್ರಮ ರೂಪಿಸಬೇಕೋ ಅದನ್ನೆಲ್ಲ ಯಶಸ್ವಿಯಾಗಿ ಮಾಡ್ತಾ ಇದ್ದೀವಿ. ಈ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಡಿ ಸಿ ಸಿ ಬ್ಯಾಂಕ್ಗಳ ಪೈಕಿ ನಮ್ಮ ಡಿ ಸಿ ಸಿ ಬ್ಯಾಂಕು ಮುಂದಿನ ದಿನಗಳಲ್ಲಿ ಮುಂಚೂಣಿಗೆ ಬರ್ತಕ್ಕಂಥ ಎಲ್ಲ ಸೂಚನೆಗಳು ಇದೆ. ನಮ್ಮ ಎಲ್ಲ ನಿರ್ದೇಶಕರುಗಳು, ವಿಶೇಷವಾಗಿ ಬ್ಯಾಂಕಿನ ನಿರ್ದೇಶಕರುಗಳು, ಅದೇ ರೀತಿಯಾಗಿ ಎಂ ಡಿ ಆದಿಯಾಗಿ ಎಲ್ಲ ನೌಕರ ಒಂದು ವೃಂದದವರ ಸಹಕಾರದಿಂದಾಗಿ ಅತ್ಯುತ್ತಮವಾದ ರೀತಿಯಲ್ಲಿ ಕಾರ್ಯನಿರ್ವಹಣೆ ಮಾಡ್ತಾರೆ.